Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಟ Darshan ಅಭಿನಯದ Devil ಸಿನಿಮಾದ ಚಿತ್ರೀಕರಣ ಇವತ್ತಿನಿಂದ ಮೈಸೂರಿನಲ್ಲಿ ಆರಂಭವಾಗಿದೆ. ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಮತ್ತೆ Darshan ಬಣ್ಣವನ್ನು ಹಚ್ಚಿ ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಾನೀಗ ಆ ಸರ್ಕಾರಿ ಅತಿಥಿ ಗೃಹದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಸರ್ಕಾರಿ ಅತಿಥಿ ಗೃಹದಲ್ಲಿ ಇವತ್ತು ಆ ಒಂದು Devil ಸಿನಿಮಾದ ಚಿತ್ರೀಕರಣ ಏನು ಆರಂಭವಾಗ್ತಾ ಇದೆ. ಸರ್ಕಾರಿ ಅತಿಥಿ ಗೃಹದಲ್ಲಿ ಒಟ್ಟು 3 ದ್ವಾರಗಳಿದ್ದಾವೆ. 3 ದ್ವಾರಗಳಲ್ಲೂ ಸಹ ಆ ಒಂದು ಬೀಗವನ್ನು ಜಡಿದು ಬಂದ್ ಮಾಡಲಾಗಿದೆ. ಯಾರೇ ಅಭಿಮಾನಿಗಳಿರ್ಬೋದು ಅಥವಾ ಸಾರ್ವಜನಿಕರಿಗೆ ಈ ಒಂದು ಚಿತ್ರೀಕರಣದ ಸ್ಥಳಕ್ಕೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಹೀಗಾಗಿಯೇ ಪೊಲೀಸರಿಗೆ ಆ ಒಂದು ಹಣವನ್ನು ಪಾವತಿ ಮಾಡಿ ಅನುಮತಿಯನ್ನು ಪಡೆದುಕೊಂಡಿದ್ದಾರೆ. ಮತ್ತು ಪೊಲೀಸ್ ಭದ್ರತೆಯ ಜೊತೆ ಜೊತೆಗೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬೌನ್ಸರ್ಗಳನ್ನು ಸಹ ಇಲ್ಲಿ ನೇಮಿಸಿಕೊಳ್ಳಲಾಗಿದೆ. ಅಂದರೆ ಬೌನ್ಸರ್ಗಳನ್ನು 3 ದ್ವಾರದಲ್ಲೂ ಸಹ ನಿಯೋಜನೆ ಮಾಡಿ ಯಾರು ಚಿತ್ರೀಕರಣಕ್ಕೆ ಸಂಬಂಧಪಟ್ಟಿದ್ದಾರೆ ಅವರಿಗೆ ಮಾತ್ರ ಪ್ರವೇಶಕ್ಕೆ ಅನುಮತಿಯನ್ನು ನೀಡಲಾಗ್ತಾ ಇದೆ. ಮಾಧ್ಯಮ ಸೇರಿದಂತೆ ಸಾರ್ವಜನಿಕರು, ಅಭಿಮಾನಿಗಳು ಯಾರಿಗೂ ಸಹ ಈ ಒಂದು ಸರ್ಕಾರಿ ಅತಿಥಿ ಗೃಹಕ್ಕೆ ಪ್ರವೇಶವನ್ನು ನೀಡಲಾಗ್ತಾ ಇಲ್ಲ. ಇಂದಿನಿಂದ 3 ದಿನಗಳ ಕಾಲ ಈ ಸರ್ಕಾರಿ ಅತಿಥಿ ಗೃಹದಲ್ಲಿ ಚಿತ್ರೀಕರಣ ಆಗ್ತದೆ. ಇದಾದ ನಂತರ ಮಾರ್ಚ್ 15ರಂದು ಲಲಿತ್ ಮಹಲ್ನಲ್ಲಿ ಚಿತ್ರೀಕರಣವನ್ನು ಮಾಡಲಾಗ್ತದೆ. ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆಯಿತು, ಆ ಸಂದರ್ಭದಲ್ಲಿ ನಟ Darshan Devil ಸಿನಿಮಾದ ಚಿತ್ರೀಕರಣದಲ್ಲಿ ಮೈಸೂರಿನಲ್ಲೇ ಇದ್ದರು. ಆ ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಬಂಧಿಸಿದ್ರು. ಬಂಧನದ ನಂತರ Devil ಸಿನಿಮಾದ ಚಿತ್ರೀಕರಣ ಸಂಪೂರ್ಣ ಸ್ಥಗಿತ ಆಗಿತ್ತು. ಅದಾದ ನಂತರ ಜೈಲುವಾಸ, ಜಾಮೀನು ಪಡೆದು ಬಂದ ನಂತರ ಯಾವಾಗ ಮತ್ತೆ ಬಣ್ಣವನ್ನು ಹಚ್ತಾರೆ, ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾರೆ ಅನ್ನೋ ಒಂದು ಕುತೂಹಲ ಎಲ್ಲರಲ್ಲೂ ಸಹಜವಾಗಿ ಇತ್ತು. ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ಯಾಕಂದರೆ ಬೆನ್ನು ನೋವಿನ ಕಾರಣದಿಂದ ಸಾಕಷ್ಟು ವಿಳಂಬ ಆದರೂ ಸಹ Devil ಸಿನಿಮಾದ ಚಿತ್ರೀಕರಣ ಇದೀಗ ಆರಂಭ ಆಗಿದೆ. ಮತ್ತು ಈ ಸರ್ಕಾರಿ ಅತಿಥಿ ಗೃಹದ ವಿಶೇಷತೆ ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಸಿನಿಮಾಗಳ ಚಿತ್ರೀಕರಣ ಆಗಿದೆ. ವರ್ನಟ ಡಾಕ್ಟರ್ ರಾಜ್ಕುಮಾರ್, ರೆಬಲ್ ಸ್ಟಾರ್ ಅಂಬರೀಷ್, ಸಾಹಸ ಸಿಂಹ ವಿಷ್ಣುವರ್ಧನ್, ನಟ ಶಿವರಾಜ್ ಕುಮಾರ್ ಸೇರಿದಂತೆ ಸಾಕಷ್ಟು ಘಟಾನುಘಟಿ ನಾಯಕರುಗಳ ಸಿನಿಮಾ ಇದೇ ಒಂದು ಸರ್ಕಾರಿ ಅತಿಥಿ ಗೃಹದಲ್ಲಿ ಚಿತ್ರೀಕರಣ ಆಗಿದೆ. ಕನ್ನಡ ಭಾಷೆ ಮಾತ್ರವಲ್ಲ, ಬೇರೆ ಬೇರೆ ಭಾಷೆಗಳ ನಟರು ಸಹ ಇದೇ ಒಂದು ಸರ್ಕಾರಿ ಅತಿಥಿ ಗೃಹದಲ್ಲಿ ನಡೆದಂತಹ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲೂ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಪ್ರತಿಯೊಂದು ಚಿತ್ರದಲ್ಲೂ ಸಹ ಈ ಸರ್ಕಾರಿ ಅತಿಥಿ ಗೃಹವನ್ನು ಬಳಸಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಕಮಲ್ ಹಾಸನ್, ನಟ ಅಮಿತಾಬ್ ಬಚ್ಚನ್ ಸೇರಿದಂತೆ ಸಾಕಷ್ಟು ನಟರ ಚಿತ್ರೀಕರಣ ಈ ಸರ್ಕಾರಿ ಅತಿಥಿ ಗೃಹದಲ್ಲಾಗಿದೆ. ಹೀಗಾಗಿಯೇ ಒಂದು ವಿಶೇಷವಾದಂತಹ ವಾತಾವರಣವನ್ನು ಈ ಒಂದು ಸರ್ಕಾರಿ ಅತಿಥಿ ಗೃಹ ಹೊಂದಿದೆ. ಸಾಕಷ್ಟು ಖಾಸಗಿಯಾಗಿ ಇರೋದ್ರಿಂದಾಗಿ ಚಿತ್ರೀಕರಣಕ್ಕೆ ಯಾವುದೇ ರೀತಿಯಾದಂತಹ ಅಡಚಣೆಗಳಾಗಲಿ ಅಥವಾ ಸಮಸ್ಯೆಗಳೇ ಆಗೋದಿಲ್ಲ. ಅದೇ ಕಾರಣಕ್ಕಾಗಿ ಇದೀಗ 3 ದಿನಗಳ ಕಾಲ ಇದೇ ಒಂದು ಸರ್ಕಾರಿ ಅತಿಥಿ ಗೃಹದಲ್ಲಿ ನಟ Darshan ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದಾದ ನಂತರ ಲಲಿತ್ ಮಹಲ್ನಲ್ಲಿ ಚಿತ್ರೀಕರಣ ಆರಂಭ ಆಗ್ತದೆ. ಯಾಕಂದರೆ ಸಾಕಷ್ಟು ಕುತೂಹಲ ಇತ್ತು, ನಟ Darshan ಯಾವಾಗ ಮತ್ತೆ ಬಣ್ಣವನ್ನು ಹಚ್ತಾರೆ. ಯಾಕಂದರೆ Devil ಚಿತ್ರತಂಡ ಸಹ ಸಾಕಷ್ಟು ಕಾತುರದಿಂದ ಕಾಯ್ತಾ ಇತ್ತು. ಇದೇ ಕಾರಣಕ್ಕಾಗಿ ಇದೀಗ ಚಿತ್ರೀಕರಣ ಆರಂಭವಾಗಿದೆ. ಒಟ್ಟು ಮೈಸೂರು ಪೊಲೀಸರಿಗೆ 1,62,000 ರೂಪಾಯಿ ಹಣವನ್ನು ಪಾವತಿ ಮಾಡಿ 32 ಜನ ಪೊಲೀಸರನ್ನ ಭದ್ರತೆಗೆ ನಿಯೋಜನೆಯನ್ನು ಮಾಡಿಕೊಳ್ಳಲಾಗಿದೆ. ಇವತ್ತು ಆ ಒಂದು ಸರ್ಕಾರಿ ಅತಿಥಿ ಗೃಹದ ಒಳಭಾಗದಲ್ಲಿ ಚಿತ್ರೀಕರಣ ನಡೀತದೆ. ನಾಳೆ ನಾಳಿದ್ದು 2 ದಿನಗಳು ಸಹ ಎಲ್ಲ ಆವರಣದಲ್ಲಿ ಚಿತ್ರೀಕರಣ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಹೀಗಾಗಿಯೇ Devil ಸಿನಿಮಾದ ಮೂಲಕವಾಗಿ ಮತ್ತೆ ನಟ Darshan ಬಣ್ಣವನ್ನು ಹಚ್ಚಿದ್ದಾರೆ. ಜೈಲುವಾಸದ ನಂತರ ಜಾಮೀನು ಪಡೆದು ವಾಪಸ್ಸಾಗಿದ್ರು, ಬೆನ್ನು ನೋವಿನಿಂದ ಬಳಲ್ತಾ ಇದ್ರು, ಚಿಕಿತ್ಸೆಯನ್ನು ಪಡ್ಕೊಂಡಿದ್ರು. ಅದಾದ ನಂತರ ಇದೀಗ ಚಿತ್ರೀಕರಣದಲ್ಲಿ ಭಾಗಿಯಾಗಿರೋದು ಅವರ ಅಭಿಮಾನಿಗಳಿಗೆ ಸಾಕಷ್ಟು ಖುಷಿಯನ್ನು ತಂದಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9, Mysuru.